ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಕೇಂದ್ರ ಸರ್ಕಾರದ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದಾದಪ್ಪ ಅಂದರೆ ಆಸಾಮ್ ರೈಫಲ್ನಲ್ಲಿ ಹೊಸ ನೇಮಕಾತಿ ಆರಂಭವಾಗಿವೆ. Assam rifles recruitment ಎರಡು ಸಾವಿರದ ಇಪ್ಪತ್ತೆರಡು. ಫ್ರೆಂಡ್ಸ್, ಇಲ್ಲಿ ಹದಿಮೂರು ನೂರ ಎಂಬತ್ತು ಖಾಲಿ ವೇಕೆನ್ಸಿ ಖಾಲಿ ಇವೆ. ಫ್ರೆಂಡ್ಸ್, ಇಲ್ಲಿ ಕ್ವಾಲಿಫಿಕೇಷನ್ ನೋಡಬೇಕಾದ್ರೆ tenth, twelfth, diploma, degree pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಸ್ಯಾಲ್ರಿ ನೋಡಬೇಕಾದ್ರೆ ಪ್ರತಿ ತಿಂಗಳು ಐವತ್ತಾರು ಸಾವಿರ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತಾಗ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮಾಡ್ಕೊಳ್ಳಿ. ಅಂದರೆ ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿ ನಿಮಗೆ ಇನ್ಫಾರ್ಮೇಷನ್ ಬರುತ್ತದೆ, ಜಾಬ್ ಬಗ್ಗೆ, ಸಿ ಎಸ್ ಸಿ ಬಗ್ಗೆ ಅಥವಾ ಸರ್ಕಾರದ ಹೊಸ ಮಾಹಿತಿ ಬಗ್ಗೆ ದೊರೆಯುತ್ತದೆ. ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ, ಇದು ಅಸ್ಸಾಂ ರೈಫಲ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೇರವಾಗಿ ತೆಗೆದು ನೋಡ್ಕೋಬೋದು. ಇವಾಗ ನೋಟಿಫಿಕೇಶನ್ ಯಾವ ರೀತಿ ಬಂತು ನೋಡೋಣ. ಅದಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಹೇಳ್ತೀನಿ ಯಾವ ರೀತಿ ಬಂದಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಅಸ್ಸಾಂ ರೈಫಲ್ಸ್ನ ನೇಮಕಾತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಹೆಸರು ಬಂದು assam rifles ಆಗಿದೆ. ಇಲ್ಲಿ ಉದ್ಯೋಗ ಪ್ರಕಾರ ಇದು ಕೇಂದ್ರ ಸರ್ಕಾರದ ಪರ್ಮನೆಂಟ್ ಜಾಬ್ ಆಗಿವೆ. ಇದೊಂದು ಕೇಂದ್ರ ಸರ್ಕಾರದ ಉದ್ಯೋಗವಾಗಿದೆ. ಒಟ್ಟು ಖಾಲಿ ಹುದ್ದೆ ನೋಡಬೇಕಾದ್ರೆ ಹದಿಮೂರು ನೂರ ಎಂಬತ್ತು ಖಾಲಿ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಅಸ್ಸಾಂನಲ್ಲಿರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಹೆಸರು ನೋಡಬೇಕಾದ್ರೆ ಪೋಸ್ಟ್ ಹೆಸರು ತಾಂತ್ರಿಕ ಮತ್ತು ವ್ಯಾಪಾರಿಗಳಂತ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಜಾಬ್ ಆಗಿದೆ ಇದು. ಅಧಿಕೃತ ವೆಬ್ಸೈಟ್ ನೋಡಬೇಕಾದ್ರೆ W W Assam rifles dot G V dot in ಅಂತ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡಬಹುದಾಗಿದೆ. ಇದು ಆರಂಭಕ್ಕೆ ದಿನಾಂಕ ನೋಡಬೇಕಾದ್ರೆ ಆರು ಆರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅರ್ಜಿಗಳು ಆರಂಭ ಆಗ್ತಿವೆ. ಅಂದರೆ ಜೂನ್ ಆರನೇ ತಾರೀಕು ಅರ್ಜಿಗಳು ಓಪನ್ ಆಗ್ತಿವೆ. ಕೊನೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಅಷ್ಟರಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್, ಇಲ್ಲಿ ಹುದ್ದೆಗಳ ವಿವರ ನೋಡಬೇಕಂದ್ರೆ ಮೊದಲನೇದಾಗಿ ಕೊಟ್ಟಿದ್ದಲ್ಲಿ ಹುದ್ದೆಗಳ ವಿವರ ಅಂತ ನಾಯಬ್ ಸುಬೇದಾರ್ ಸೇತುವೆ ಮತ್ತು ರಸ್ತೆ ಅಂತ ಹದಿನೇಳು ಪೋಸ್ಟ್ ಖಾಲಿವೆ. ಆಮೇಲೆ ಹವಾಲ್ದಾರ್ ಅಥವಾ ಗುಮಾಸ್ತ ಬಂದ್ಬಿಟ್ಟು ಎರಡು ನೂರ ಎಂಬತ್ತೇಳು ಪೋಸ್ಟ್ ಖಾಲಿವೆ. ಆಮೇಲೆ ನಾಯಬ್ ಸುಬೇದಾರ್ ಕೊಟ್ಟಿದ್ದಾರೆ. ಧಾರ್ಮಿಕ ಶಿಕ್ಷಕ ಅಂತ ಒಂಬತ್ತು ಪೋಸ್ಟ್ ಇವೆ. ಆಮೇಲೆ ಹವಾಲ್ದಾರ್ ಆಪರೇಟರ್ ರೇಡಿಯೋ ಮತ್ತು ಲೈನ್ಮೆಂಟು ಏಳ್ನೂರ ಇಪ್ಪತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ. ವಾರೆಂಟ್ ಆಫೀಸರ್ ರೇಡಿಯೋ ಮೆಷಿನ್ ಎಪ್ಪತ್ತೇಳು ಪೋಸ್ಟ್ ಇವೆ. ಆಮೇಲೆ ರೈಫಲ್ ಮ್ಯಾನ್ ಐನೂರ ಕೊಟ್ಟಿದ್ದಾರೆ, ನಲವತ್ತೆಂಟು ಪೋಸ್ಟ್ ಖಾಲಿವೆ. ರೈಫಲ್ ಮ್ಯಾನ್ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಹದಿಮೂರು ಪೋಸ್ಟ್ ಇದೆ. ಲೈಫ್ ಸಾರಿ ರೈಫಲ್ ಮ್ಯಾನ್ ನರ್ಸಿಂಗ್ ಅಸಿಸ್ಟೆಂಟ್ ಒಂದು ನೂರು ಪೋಸ್ಟ್ ಖಾಲಿವೆ. ವಾರೆಂಟ್ ಆಫೀಸರ್ ಬಂದುಬಿಟ್ಟು ವೆಟರ್ನರಿ ಫೀಲ್ಡ್ ಅಸಿಸ್ಟೆಂಟಲ್ಲಿ ಹತ್ತು ಪೋಸ್ಟ್ ಖಾಲಿವೆ. ರೈಫಲ್ ಮ್ಯಾನ್ ಆಯಾದಲ್ಲಿ ಹದ್ ಹದಿನೈದು ಪೋಸ್ಟ್ ಖಾಲಿವೆ. ರೈಫಲ್ ಮ್ಯಾನ್ ವಾಷರ್ದಲ್ಲಿ ಎಂಬತ್ತು ಪೋಸ್ಟ್ ಖಾಲಿವೆ. ಇವಾಗ ಕ್ವಾಲಿಫಿಕೇಷನ್ ಏನಂತ ನೋಡೋಣ ಫ್ರೆಂಡ್ಸ್. ನೋಡಿ, ಕ್ವಾಲಿಫಿಕೇಷನ್ ನೋಡಬೇಕಂದ್ರೆ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿಯಿಂದ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, ಡಿಪ್ಲೊಮಾ, ಪದವಿ ಅಥವಾ ತತ್ಸಮಾನ ಉತ್ತೀರ್ಣದವರು ಅಪ್ಲೈ ಮಾಡಬಹುದಾಗಿದೆ. ಇದು ಕ್ವಾಲಿಫಿಕೇಷನ್ ಡೀಟೇಲ್ಸ್ ಆಗಿದೆ. ಇನ್ನು ಏಜ್ ಲಿಮಿಟು ಮತ್ತು ಏಜ್ ಲಿಮಿಟ್ ನೋಡಬೇಕಾದ್ರೆ ಮ್ಯಾಕ್ಸಿಮಮ್ ಏಜ್ ಬಂದುಬಿಟ್ಟು ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಅದೇ ರೀತಿ ಸ್ಯಾಲ್ರಿ ಪ್ಯಾಕೇಜ್ ನೋಡಬೇಕಂದ್ರೆ ಪ್ರತಿ ತಿಂಗಳಿಗೆ ಐವತ್ತಾರು ಸಾವಿರ ಒಂದು ನೂರಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಬರುತ್ತೆ. ಇನ್ನು ಸೆಲೆಕ್ಷನ್ ಆಫ್ ಮೋಡ್ ಯಾವ ರೀತಿ ನೋಡೋಣ.
ಫ್ರೆಂಡ್ಸ್, ಇನ್ನು ಅದೇ ರೀತಿ ಸೆಲೆಕ್ಷನ್ ಮೋಡ್ ಯಾವ ರೀತಿ ಇದೆ ನೋಡ್ಬೇಕಂದ್ರೆ, ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ಫಿಸಿಕಲ್ ಮೆಜರ್ಮೆಂಟ್ ಟೆಸ್ಟ್ ಇರುತ್ತೆ, ಪಿ ಎಮ್ ಟಿ ಇರುತ್ತೆ. ಆಮೇಲೆ physical efficiency test P E T ಇರುತ್ತೆ. ಆಮೇಲೆ ಟ್ರೇಡ್ ಟೆಸ್ಟ್, ಸ್ಕಿಲ್ ಟೆಸ್ಟ್ ಇರುತ್ತೆ. ಆಮೇಲೆ ರಿಟನ್ ಎಕ್ಸಾಮ್ ಇರುತ್ತೆ, ಮೆಡಿಕಲ್ ಎಕ್ಸಾಮ್ ಇರುತ್ತೆ, ಮೆರಿಟ್ ಲಿಸ್ಟ್ ಕೂಡ ಇರುತ್ತೆ. ಇವೆಲ್ಲ ಪಾಸಲ್ಲಿ ಜಾಯ್ನ್ ಆಗ್ಬೋದು. ಆಮೇಲೆ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಂತ ಇಲ್ಲಿ ಕೆಲವೊಂದು ಸೆಟಪ್ ಕೊಟ್ಟಿದ್ದಾರೆ, ನೋಡ್ಕೊಂಬರ್ರಿ ಅಂತ. ಫ್ರೆಂಡ್ಸ್, ನೀವು ಅಪ್ಲಿಕೇಶನ್ ಹಾಕುವಾಗ ಇಲ್ಲಿ ಕೆಲವೊಂದು ಮಾಹಿತಿ ಗಮನಿಸಬೇಕಾಗುತ್ತೆ. ಫಸ್ಟ್ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಓಪನ್ ಮಾಡಬೇಕಾಗುತ್ತೆ. ಆಮೇಲೆ ಕ್ಯಾಂಡಿಡೇಟ್ can apply ಅಂತ ಕೊಟ್ಟಿರ್ತಾರೆ. ಅದರ ನಂತರ candidate should ensure that the fill full the eligibility etcetera as per the requirement ಕೊಟ್ಟಿದ್ದಾರೆ. Pay the application and free ಇಂಡಿ ಕೊಟ್ಟಿದ್ದಾರೆ. ಆಮೇಲೆ ಕ್ಲಿಕ್ ಅಂಡ್ ಸಬ್ಮಿಟ್ ಬಟನು, ಆಮೇಲೆ ಟೇಕ್ the printout. ಈ ಆಪ್ಷನ್ಗಳು ಅಪ್ಲಿಕೇಶನ್ ಹಾಕುವಾಗ ಗೊತ್ತಾಗುತ್ತೆ. ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಅಪ್ಲಿಕೇಶನ್ ಹಾಕುವಂತ ವಿಡಿಯೋ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಪ್ಲೈ ನೀವು ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ಸರಿಯಾಗಿ ಒಂದ್ಸರಿ ನೋಟಿಫಿಕೇಶನ್ ಸರಿಯಾಗಿ ಓದ್ಕೊಂಡು ಅಪ್ ಅರ್ಜಿ ಹಾಕಂತ ಕೊಟ್ಟಿದ್ದಾರೆ. ಆಮೇಲೆ ಅಪ್ಲಿಕೇಶನ್ ಸಬ್ಮಿಷನ್ ಡೇಟ್ ನೋಡಬೇಕಾದ್ರೆ ಆರು ಆರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಅದ್ರಲ್ಲಿ ಅಪ್ಲೈ ಮಾಡ್ಬೋದು. ಇವಾಗ ಆಫೀಸಿಗೆ ಕಡೆ ಬಂದಂಥ ನೋಟಿಫಿಕೇಶನ್ ಅಂತ ಜಸ್ಟ್ ಸ್ಯಾಂಪಲ್ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಆಫೀಸಿಗೆ ಕಡೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇದನ್ನು ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ ನಾನು, ಅಲ್ಲಿಂದ ಒಂದ್ಸರಿ ಸರಿಯಾಗಿ ತೆಗೆದು ನೋಡ್ಕೊಂಡು ಅಪ್ಲೈ ಮಾಡಿ. ಇದು ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಸುಮಾರು ನಾಲ್ಕು ಪೇಜ್ ಇದೆ. ಇದನ್ನು ನೀವು ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.